ಬಿಎ ಓದುತ್ತಿರುವ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಈ ಘಟಕ ಒಂದರಲ್ಲಿ ಬರುವ ಕೆರೆಗೆ ಹಾರ ಈ ಒಂದು ಜನಪದ ಕಥನ ಕವನದ ಕಥಾಸಾರ ಹಾಗೆ ಕಥನ ಗೀತೆ ಮತ್ತು ಅದರ ಆಶಯವನ್ನು ನೋಡಿದ್ದೇವೆ. ಈ ವಿಡಿಯೋದಲ್ಲಿ ಪುಸ್ತಕದ ಸಂಪೂರ್ಣ ವಿವರದೊಂದಿಗೆ ಈ ಒಂದು ಕಥನ ಗೀತೆಯನ್ನು ಅಧ್ಯಯನ ಮಾಡೋಣ. ಕಲ್ಲನಕೇರಿ ಮಲ್ಲನಗೌಡ ಕೆರೆಯೊಂದ ಕಟ್ಟಿಶ್ಯಾನ. ಕೆರೆಯೊಂದ ಕಟ್ಟಿಶ್ಯಾನು ಸೆರೆಮುಕ್ಕ ನೀರಿಲ್ಲ. ಸೆರೆಮುಕ್ಕ ನೀರಿಲ್ಲ ಹೊತ್ತಿಗಿ ತಗಶ್ಯಾರು. ಹೊತ್ತಿಗೆ ತಗಶ್ಯಾರು ಜೋಯಿಷ ಕೇಳ್ಯಾರು. ದೇವರಲ್ಲ ದಿಂಡ್ರಲ್ಲ ದೆವ್ವಲ್ಲ ಭೂತಲ್ಲ ಹಿರಿ ಸೊಸಿ ಮಲ್ಲವ್ವನ ಹಾರವ ಕೊಡಬೇಕು. ಹಾರವ ಕೊಟ್ಟರೆ ನೀರು ಬೀಳುವಂದ್ರು. ಹಿರಿ ಸೊಸಿನ್ನ ಕೊಟ್ಟರೆ ಹಿರಿತನಕ ಯಾರಿಲ್ಲ. ಕಡಿ ಸೊಸಿ ಭಾಗೀರಥಿನ ಹಾರವ ಕೊಡಬೇಕು. ಹಾರ ಕೊಡಬೇಕಂತ ಮಾತಾತು ಮನೆಯಾಗ. ಸಣ್ಣ ಸೊಸಿ ಭಾಗೀರಥಿ ತವರ ಮನೆಗೆ ಹೊಂಟಾಳು. ಅತ್ತೆವ್ವ ನಾ ನಮ್ಮ ತವರ ಮನೆಗೆ ಹೋಗತೀನು. ಸರ್ರನೆ ಹೋಗವ್ವ ಬರ್ರನೆ ಬಾರವ್ವ. ಸಣ್ಣ ಸೊಸಿ ಭಾಗೀರಥಿ ತವರ ಮನೆಗೆ ಹೋದಾಳು. ಮನೆ ಮುಂದ ಹೋಗುದಕ ಅವರಪ್ಪ ಬಂದಾನು. ಎಂದಿಲ್ಲದೆ ಭಾಗೀರಥಿ ಇಂದ್ಯಾಕ ಬಂದ್ಯವ್ವ? ಬಾಡಿದ ಮಾರ್ಯಾಕ ಕಣ್ಣಾಗ ನೀರ್ಯಾಕ? ನಮ್ಮಾವ ನಮ್ಮತ್ತೆ ಬ್ಯಾರೆ ಇಡುತಾರಂತೆ. ಇಟ್ಟರ ಇಡಲೇಳು ಹೊಲಮನಿ ಕೊಡತೇನು. ಹೊಲಮನಿ ಒಯ್ದು ಹೊಳೆ ದಂಡ್ಯಾಗ್ದಾಕಪ್ಪ. ಅತ್ತತ್ತ ಹೋಗುತ್ತಲೇ ಅವರವ್ವ ಬಂದಳು. ಎಂದಿಲ್ಲದೆ ಭಾಗೀರಥಿ ಇಂದ್ಯಾಕಳುತ್ತ ಬಂದೆ? ನಮ್ಮತ್ತೆ ನಮ್ಮಾವ ಬ್ಯಾರೆ ಇಡುತಾರಂತ. ಇಟ್ಟರೆ ಇಡಲೇಳು ವಾಲಿ ಜೋಡು ಕೊಡುತೇನಿ. ವಾಲಿಯ ಜೋಡೊಯ್ದು ಒಲಿಯಾಗ ಹಾಕವ್ವ. ಮುಂದಕ್ಕತ್ತ ಹೋಗುತ್ತಲೇ ಅವರಕ್ಕ ಬಂದಳು. ಎಂದಿಲ್ಲದೆ ಭಾಗೀರಥಿ ಇಂದ್ಯಾಕ ಈ ದುಃಖ? ನಮ್ಮತ್ತೆ ನಮ್ಮಾವ ಬ್ಯಾರೆ ಇಡುತಾರಂತ. ಇಟ್ಟರೆ ಇಡಲೇಳು. ಮಕ್ಕಳ ಜೋಡಿಗೆ ಕಳವತೇನಿ. ಮಕ್ಕಳಿದ್ದರೇನಕ್ಕಾ ದುಃಖ ಕಳೆದಾವೇನ? ಸಣ್ಣ ಸೊಸಿ ಭಾಗೀರಥಿ ತವರ ಮನೆಯ ಬಿಟ್ಟು ತವರ ಮನೆಯ ಬಿಟ್ಟು ಗೆನತಿ ಮನೆಗೆ ನಡೆದಳು. ತೊಲೆಬಾಗಿಲದಾಗ ಗೆಳತಿನ್ನ ಕಂಡಳು. ಎಂದಿಲ್ಲದೆ ಭಾಗೀರಥಿ ಇಂದ್ಯಾಕ ಈ ಅಳುವು? ಅಂಜಿ ಹೇಳಲೇ ಗೆಳತಿ ಅಳುಕಿ ಹೇಳಲೇ ಗೆಳತಿ. ಅಂಜಬ್ಯಾಡ ನನ್ನ ಗೆಳತಿ ಅಳುಕಬ್ಯಾಡ ಎಲೆ ಗೆಳತಿ. ನಮ್ಮತ್ತೆ ನಮ್ಮಾವ ಕೆರೆಗ್ಹಾರ ಕೊಡತಾರಂತ. ಕೊಟ್ಟರ ಕೊಡಲೇಳು ಇಟ್ಟಂಗ ಇರಬೇಕು. ಸರ್ರನೆ ಹೋದಳು ಬರ್ರನೆ ಬಂದಳು.
ಬ್ಯಾಳಿಯ ಹಸನ ಮಾಡ್ತಾ ಬಿಟ್ಟಳು ಕಣ್ಣೀರ. ಎಂದಿಲ್ಲದ ಭಾಗೀರಥಿ ಇಂದ್ಯಾಕ ಕಣ್ಣೀರು? ಬ್ಯಾಳ್ಯಾಗಿನ ಹಳ್ಳು ಬಂದು ಕಣ್ಣಾಗೆರಚಿದವು ಮಾವ. ಅಕ್ಕಿಯ ಹಸಮಾಡ್ತಾ ಉಕ್ಕ್ಯಾವು ಕಣ್ಣೀರು. ಎಂದಿಲ್ಲದೆ ಭಾಗೀರಥಿ ಇಂದ್ಯಾಕ ಕಣ್ಣೀರು? ಅಕ್ಕ್ಯಾಗಿನ ಹಳ್ಳೊಂದು ಕಣ್ಣಾಗ ಬಿತ್ತತಿ. ಉಕ್ಕುವ ನೀರಾಗ ಅಕ್ಕಿಯ ಸುರುವ್ಯಾರ. ಸಕ್ಕರಿ ಹಾಲಾಗ ಶಾವಿಗಿ ಸುರುವ್ಯಾರ. ಹತ್ತು ಕೊಪ್ಪರಗಿ ನೀರು ಉಕ್ಕಿ ಮಳ್ಳತ್ತಿತ್ತು. ನಿಂಗವ್ವ ಜಳಕ ಮಾಡ, ನೀಲವ್ವ ಜಳಕ ಮಾಡ. ನಿಂಗವ್ವ ನಾ ಒಲ್ಲೆ, ನೀಲವ್ವ ನಾ ಒಲ್ಲೆ. ಗಂಗವ್ವ ಜಳಕ ಮಾಡ. ಗೌರವ್ವ ಜಳಕ ಮಾಡ. ಗಂಗವ್ವ ನಾ ಒಲ್ಲೆ, ಗೌರವ್ವ ನಾ ಒಲ್ಲೆ. ಸಣ್ಣ ಸೊಸಿ ಭಾಗೀರಥಿ ಜಳಕನ ಮಾಡ್ಯಾಳು. ಜಳಕನ ಮಾಡ್ಯಾಳು ಬಂಗಾರ ಬುಟ್ಟಿ ತುಂಬ್ಯಾಳು. ಬಂಗಾರ ಬುಟ್ಟಿ ತುಂಬ್ಯಾಳು ಸಿಂಗಾರ ಸಿಂಬಿ ಮಾಡ್ಯಾಳು. ಸಿಂಗಾರ ಸಿಂಬಿ ಮಾಡ್ಯಾಳು. ಮುಂದ ಮುಂದ ಹೊಂಟಾಳು. ಮುಂದ ಮುಂದ ಭಾಗೀರಥಿ ಹಿಂದಿಂದ ಎಲ್ಲಾರು. ಗಂಗಿ ಪೂಜೆ ಮಾಡ್ಯಾರ ಬೇಲಪತ್ರಿ ಏರಿಸ್ಯಾರ. ಬೇಲಪತ್ರಿ ಏರ್ಸ್ಯಾರ. ಈಬತ್ತಿ ಧರಿಸ್ಯಾರ. ಸೀರಿ ಕುಬಸ ಏರಿಸ್ಯಾರ. ಹೂವಿನ ದಂಡಿ ಮುಡಿಸ್ಯಾರ. ನೇವದಿ ಮಾಡ್ಯಾರು ಎಲ್ಲರು ಉಂಡಾರು. ಎಲ್ಲರು ಉಂಡಾರು ಉಳಿದದ್ದು ತುಂಬ್ಯಾರು. ಉಳಿದದ್ದು ತುಂಬ್ಯಾರು ಬಂಗಾರ ಬುಟ್ಟಿ ಹೊತ್ತಾರು. ಬುಟ್ಟಿ ಹೊತ್ತು ನಡೆದಾರು ಬಂಗಾರ ಬಟ್ಲ ಮರತಾರು. ಗಂಗವ್ವ ನೀ ಹೋಗ, ಗೌರವ್ವ ನೀ ಹೋಗ. ಗಂಗವ್ವ ನಾ ಒಲ್ಲೆ, ಗೌರವ್ವ ನಾ ಒಲ್ಲೆ. ನಿಂಗವ್ವ ನೀ ಹೋಗ, ನೀಲವ್ವ ನೀ ಹೋಗ. ನಿಂಗವ್ವ ನಾ ಒಲ್ಲೆ, ನೀಲವ್ವ ನಾ ಒಲ್ಲೆ. ಸಣ್ಣ ಸೊಸಿ ಭಾಗೀರಥಿ ನೀ ತರ ಹೋಗವ್ವ. ಸಣ್ಣ ಸೊಸಿ ಭಾಗೀರಥಿ ಬಿರಿಬಿರಿ ನಡೆದಾಳು. ಬಿರಿಬಿರಿ ಹೋದಳು ಬಂಗಾರ ಬಟ್ಲ ತಗೊಂಡಾಳು. ಒಂದು ಮೆಟ್ಲೇರುದಕ ಪಾದಕ್ಕ ಬಂದಾಳು. ಗಂಗಿ ಎರಡು ಮೆಟ್ಲೇರುದಕ ಪಾದಕ ಮುಣಗಿಸ್ಯಾಳು. ಗಂಗಿ ಮೂರು ಮೆಟ್ಲೇರುದಕ ಮೊಣಕಾಲಿಗೆ ಬಂದಳು. ಗಂಗಿ ನಾಲ್ಕು ಮೆಟ್ಲೇರುದಕ ನಡಮಠ ಬಂದಳು. ಗಂಗಿ ಐದು ಮೆಟ್ಲೇರುದಕ ತುಂಬಿ ಹರಿದಾಳು. ಗಂಗಿ ಸಣ್ಣ ಸೊಸಿ ಭಾಗೀರಥಿ ಕೆರೆಗೆ ಹಾರವಾದಳು. ಗಂಡ ಮಾದೇವರಾಯ ದಂಡಿನಾಗೈದಾನು. ದಂಡಿನಾಗೈದಾನು. ಕಂಡನು ಕೆಟ್ಟ ಕನಸ. ಶಲ್ಯ ಸುಟ್ಟಂಗಾತು ಕೋಲು ಮುರಿದಂಗಾತು. ಕಟ್ಟಿಸಿದ ಮಾಲೆಲ್ಲ ತಟ್ಟನೆ ಬಿದ್ದಂಗಾತು. ಕಟ್ಟಿಸಿದ ಮಾಲೆಲ್ಲ ತಟ್ಟನೆ ಬಿದ್ದಂಗಾತು. ಗಂಡ ಮಾದೇವರಾಯ ಹತ್ತಿದ ಬತ್ತಲೆ ಗುದುರಿ.
ಹತ್ತಿದ ಬತ್ತಲೆ ಗುದುರಿ ಒತ್ತಾರ ಬಂದಾನ. ಮನೆಗೆ ಬಂದ ಮಾದೇವನ ತಂದೆ ತಾಯಿ ನೋಡಿದರು. ಗಂಗವ್ವ ನೀರ ಕೊಡ ಗೌರವ್ವ ನೀರ ಕೊಡ. ಗಂಗವ್ವ ನೀರ ಕೊಡೋದ್ಯಾಕ ಗೌರವ್ವ ನೀರ ಕೊಡೋದ್ಯಾಕ ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳವ್ವ? ನಿನ್ನ ಮಡದಿ ಭಾಗೀರಥಿ ತವರಿಗೆ ಹೋಗ್ಯಾಳಪ್ಪ. ಗಂಡ ಮಾದೇವರಾಯ ಹತ್ತಿದ ಬತ್ತಲೆ ಗುದುರಿ. ಹತ್ತಿದ ಬತ್ತಲೆ ಗುದುರಿ ಹೊಂಟಾನ ಅತ್ತೆಯ ಮನೆಗೆ. ಬಂದಿರು ಅಳಿಯನ ನೋಡಿ ಅಂದಳು ಅತ್ತೆವ್ವ. ನಿಂಬ್ಯವ್ವ ನೀರ ಕೊಡ ನೀಲವ್ವ ನೀರ ಕೊಡ. ನಿಂಬ್ಯವ್ವ ನೀರ ಕೊಡೋದ್ಯಾಕ ನೀಲವ್ವ ನೀರ ಕೊಡೋದ್ಯಾಕ ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳತ್ತಿ? ನಿನ್ನ ಮಡದಿ ಭಾಗೀರಥಿ ಗೆನತಿ ಮನೆಗೆ ಹೋಗ್ಯಾಳಪ್ಪ. ಗಂಡ ಮಾದೇವರಾಯ ಹತ್ತಿದ ಬತ್ತಲೆ ಗುದುರಿ. ಹತ್ತಿದ ಬತ್ತಲೆ ಗುದುರಿ ಹೊಂಟಾನ ಅತ್ತೆಯ ಮನೆಗೆ. ಬಂದಿರು ಅಳಿಯನ ನೋಡಿ ಅಂದಳು ಅತ್ತೆವ್ವ. ನಿಂಬ್ಯವ್ವ ನೀರ ಕೊಡ ನೀಲವ್ವ ನೀರ ಕೊಡ. ನಿಂಬ್ಯವ್ವ ನೀರ ಕೊಡೋದ್ಯಾಕ ನೀಲವ್ವ ನೀರ ಕೊಡೋದ್ಯಾಕ ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳತ್ತಿ? ನಿನ್ನ ಮಡದಿ ಭಾಗೀರಥಿ ಗೆನತಿ ಮನೆಗೆ ಹೋಗ್ಯಾಳಪ್ಪ. ಗಂಡ ಮಾದೇವರಾಯ ಹತ್ತಿದ ಬತ್ತಲೆ ಗುದುರಿ. ಹತ್ತಿದ ಬತ್ತಲೆ ಗುದುರಿ ಗೆನತಿ ಮನೆಗೆ ಸ್ವಾರಿ. ಬಂದಿರು ಮಾದೇವನ ಕಂಡಾಳು ಗೆನತೆವ್ವ. ಬಾಳವ್ವ ನೀರ ಕೊಡ ಬಸವ್ವ ನೀರ ಕೊಡ. ಬಾಳವ್ವ ನೀರ ಕೊಡೋದ್ಯಾಕ ಬಸವ್ವ ನೀರ ಕೊಡೋದ್ಯಾಕ ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳಕ್ಕ? ನಿನ್ನ ಮಡದಿ ಭಾಗೀರಥಿದು ಏನು ಹೇಳಲಿ ಸೂರಿ ನಿಮ್ಮಪ್ಪ ನಿಮ್ಮವ್ವ ಕೆರೆಗೆ ಹಾರ ಕೊಟ್ಟರಂತ. ಗಂಡ ಮಾದೇವರಾಯ ಹತ್ತಿದ ಬತ್ತಲೆ ಗುದುರಿ. ಹತ್ತಿದ ಬತ್ತಲೆ ಗುದುರಿ ಹೊಂಟಾನು ಹೌಹಾರಿ. ಕೆರೆಯ ದಂಡೆಗೆ ಬಂದು ಕಣ್ಣೀರು ಇಟ್ಟಾನ. ಕಣ್ಣೀರು ಇಟ್ಟಾನು ನಿಟ್ಟುಸಿರು ಬಿಟ್ಟಾನ. ಸಾವಿರ ವರಹ ಕೊಟ್ಟರು ಸಿಗಲಾರದ ಸತಿ ನೀನು. ಸಿಗಲಾರದ ಸತಿ ನೀನು ನನ್ನ ಬಿಟ್ಟು ಎಲ್ಲಿ ಹೋದೆ? ವರಹ ಕೊಟ್ಟು ಮುತ್ತಿನೋಲೆ ಮಾಡಿಸಿದ್ದೆ. ಮುತ್ತಿನೋಲೆ ಇಟ್ಟುಕೊಳ್ಳೋ ಮುತ್ತೈದೆ ಎಲ್ಲಿ ಹೋದೆ? ಇಷ್ಟು ಮಾತಾಡಿ ಮಾದೇವ ಬಿಟ್ಟಾನು ಕಣ್ಣೀರು. ಬಿಟ್ಟನು ಕಣ್ಣೀರ ಹಾರಿದ ಕೆರೆ ನೀರಾಗ.
Thank you for watching guys. ಇದಿಷ್ಟು ಈ ಕಥನ ಕವನದ ಒಂದು ಸಾರಾಂಶವಾಗಿದೆ. ಎಕ್ಸಾಮ್ನಲ್ಲಿ ಯಾವ ಥರ ಕ್ವಶನ್ಗಳನ್ನ ಕೇಳ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಹಾಗಾಗಿ ಸಂಪೂರ್ಣವಾಗಿ ಒಂದು ಸಲ ಪೂರ್ತಿ ಕಥನ ಕವನವನ್ನು ನೋಡ್ಕೊಂಡು ಬಿಟ್ಟರೆ ಆಯಿತು, ಎಕ್ಸಾಮ್ನ ಒಂದು ಅಂತಿಮ ತಯಾರಿಯಾಗುತ್ತೆ. ಇದೊಂದು ಕಥೆಯ ರೂಪದಲ್ಲಿ ಇರೋದ್ರಿಂದ ಯಾವುದೇ ಥರ ಕ್ವಶನ್ಗಳನ್ನ ಕೇಳಿದರೂ ಸಹ ನಾವು ಉತ್ತರಗಳನ್ನ ಬರೆಯೋದಕ್ಕೆ ಈಸಿ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೇ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಯಲ್ಲಿ ಬಿ ಎಯನ್ನು ಓದ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. Thank you.